ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. Dhaba hotel ಸ್ಟೈಲ್ನಲ್ಲಿ ಮನೆಯಲ್ಲೇ ರುಚಿಯಾಗಿ ಮಾಡಿಕೊಳ್ಳಬಹುದು ಪಾಲಕ್ ಪನ್ನೀರನ್ನು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಅದಕ್ಕೆ ಪಾಲಕ್ ಸೊಪ್ಪು ಒಂದು 2-3 ಸೀಡು, ಈರುಳ್ಳಿ, ಟಮಟೆ ಹಣ್ಣು, ಕಸ್ತೂರಿ ಮೇಥಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಮೆಣಸಿನ್ಕಾಯಿ, ಖಾರ ಪುಡಿ, ಚಕ್ಕೆ, ಲವಂಗ, ಒಂದೆರಡು ಪಲಾವ್ ಎಲೆ, ಒಂದು ಪಲಾವ್ ಎಲೆ. ಪನ್ನೀರನ್ನು ಕ್ಲೀನಾಗಿ ಹೆಚ್ಕೋಬೇಕು. ನಾನು ಸಣ್ಣಕ್ಕೆ ಹೆಚ್ಕೊಂತದೀನಿ, ನಿಮಗೆ ಹೆಂಗೆ ಅದ ಬೇಕು ಆ ಥರ ಹೆಚ್ಕೊಂಡು ಇದನ್ನ ಮಾಡ್ಕೋಬೇಕು. ಮನೆಯಲ್ಲೇ ರುಚಿಯಾಗಿ ಮಾಡ್ಕೋಬೋದು ಪಾಲಕ್ ಪನ್ನೀರನ್ನು. ಮನೆಯಲ್ಲೇ ಮಾಡ್ಬೋದು ಪನ್ನೀರನ್ನು. ನಾನು ಹೋಟ್ಲು ಇದರಿಂದ ತಂದಿದ್ದೀನಿ. ಪಾಲಕನ್ನು ಸ್ವಲ್ಪ ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕುದಿಸ್ಬೇಕು. ಕಲರ್ ಬರಬೇಕು ಅಂದರೆ ಕ್ಲೀನಾಗಿ ಒಂದು ಸ್ವಲ್ಪ ಒಂದು ನಿಮಿಷ ಕುದಿಸ್ಕೋಬೇಕು. ಒಂದೇ ಒಂದು ಕುದಿ ಕುದ್ರು ಸಾಕು. ಈಗ ಕುದ್ದೈತೆ ನೋಡಿರಿ, ಸಾಕು ಅಷ್ಟು. ಅದನ್ನ ಒಂದಿಷ್ಟು ತಣ್ಣೀರಲ್ಲಿ ಒಂದಿಷ್ಟು ಇದನ್ನ ಐಸ್ ಕೋಲ್ಡ್ ಹಾಕಿ ಇದನ್ನ ಹಾಕಿದರೆ ಬೇಗ ಕಲರು ಚೆನ್ನಾಗಿ ಆಕತಿ. ತಣ್ಣೀರಾಗ ಹಾಕಿ ಇದನ್ನ ಮಾಡಿದರೆ ಬೇಗ ತಣ್ಣಗೆ ಆಕತಿ ಅಂತ ಹಾಕಿರೋದು. ಸ್ವಲ್ಪ ಅದನ್ನೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೋಬೇಕು ಅದನ್ನ ಸ್ವಲ್ಪ. ಕಲರು ಚೆನ್ನಾಗಿ ಬರ್ತೈತಿ. ಹಂಗಾಗಿ ಅದರಲ್ಲಿ ತಣ್ಣೀರಲ್ಲಿ ಹಾಕಿ ಇಟ್ಕೊಂಡ್ರೆ ಇನ್ನೂ ಭಾಳ ಚೆನ್ನಾಗಿ ಆಕತಿ. ಅದನ್ನೆಲ್ಲ ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡಿದ್ಮೇಲೆ ಸ್ವಲ್ಪ ಇದನ್ನ ಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕಿಟ್ಕೊಳ್ಳೋಣ. ಇದೆಲ್ಲ ಆಗಿಮೇಲೆ ಸ್ವಲ್ಪ ಪನ್ನೀರನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಬೇಕಂದರೆ ನೀವು ಬಟರು ಹಾಕ್ಕೋಬೋದು. ನಾನು ಬಟರ್ ಏನು ಯೂಸ್ ಮಾಡಿಲ್ಲ, ನಾನು ಎಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಸ್ವಲ್ಪ ಇದಾಗ ಮಟ್ಟ ಇದು ಮಾಡ್ಕೊಳ್ಳೋಣ. ಡೈರೆಕ್ಟಾಗೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಎಣ್ಣೆಗೂ ಇದು ಮಾಡಿ ಬಟರ್ನಲ್ಲಿ ಇದು ಮಾಡಿ ಹಾಕ್ಬೋದು. ನಾನು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ಒಂಚೂರು ಕೆಂಪು ಮುರಿ ಬರೋ ಮಟ್ಟ ಚೂರು ಇದು ಮಾಡ್ಕೊಂಡ್ರೆ ಇನ್ನೂ ರುಚಿ ಚೆನ್ನಾಗಾಗುತ್ತೆ. ಎಲ್ಲರಿಗೂ ಫೇವ್ರೇಟ್ ಆದ ಪಾಲಕ್ ಪನ್ನೀರು ಗ್ರೇವಿ ಚೆನ್ನಾಗಿ ಆಕತಿ. ಒಂದು ಸರಿ ಮಾಡಿ ನೋಡಿರಿ. ಅದನ್ನೆಲ್ಲ ಆಗಿಮೇಲೆ ತಗೊಂಡ ಮೇಲೆ ಎಣ್ಣೆಗೆ ಒಂದು ಸ್ವಲ್ಪ, ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಚಕ್ಕೆ, ಏಲಕ್ಕಿ ಕಾಯಿ, ಲವಂಗ, ಒಂದು ಪಲಾವ್ ಎಲೆ ಹಾಕ್ತದೀನಿ. ಅಷ್ಟು ಹಾಕಿದ್ರೆ ಸಾಕು. ಒಂದು ನೀರುಳ್ಳಿ, ಒಂದು ದೊಡ್ಡ ಗಾತ್ರದಲ್ಲಿ ನೀರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ತಿದ್ದೀನಿ. ಒಂದು ಟೊಮೊಟೊ ಒಂದು 2-3 ಆದರೆ ಸಾಕು. ಟೊಮೊಟೊ 2-3 ಹೆಚ್ಚಿಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಿಮೇಲೆ ಟೊಮೊಟೊ ಹಾಕೋಣ.
ಟೊಮೊಟೊ ಹಾಕಿದ್ದೀವಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಕ್ಲೀನಾಗೆಲ್ಲ ರೋಸ್ಟ್ ಆಗಿದ್ಮೇಲೆ ಬೆಳ್ಳುಳ್ಳಿ, ಶುಂಠಿ, ಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಆಗಲಿ. ಕ್ಲೀನಾಗೆಲ್ಲ ರೋಸ್ಟ್ ಆಗಿದ್ಮೇಲೆ ಅರಿಶಿನ ಪುಡಿ, ಖಾರ ಪುಡಿ, ಒಂಚೂರು ಗರಂ ಮಸಾಲ, ಉಪ್ಪು, ಲೈಟಾಗಿ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬೇಕು. ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ದೀವಲ್ಲ, ರುಚಿಗೆ ಸ್ವಲ್ಪ ಖಾರ ಪುಡಿ ಹಾಕ್ಬೇಕು. ಮೆಣ್ಸಿನ್ಕಾಯಿನ ಹಾಕಿ ಇದನ್ನ ರುಬ್ಬಿಟ್ಕೊಂಡೇವಿ. ಪಾಲಕ್ ಸೊಪ್ಪಿಂದೆಲ್ಲ ಕ್ಲೀನಾಗಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಕಲರೇ ಬೇಡ, ಹೋಟ್ಲುಗಳಲ್ಲೆಲ್ಲ ಕಲರ್ ಹಾಕ್ತಾರೆ ನೋಡಿರಿ, ಕಲರೇ ಹಾಕಿಲ್ಲ ನಾವು, ಎಷ್ಟು ಕಲರ್ ಬಂದೈತಿ. ಕ್ಲೀನಾಗೆಲ್ಲ ಒಂದು 5 ನಿಮಿಷ ಕುದೀಲಿ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ ಫ್ಲೇವರಿಗೋಸ್ಕರ, ಕಲರು ಚೆನ್ನಾಗಿ ಆಕತಿ ಕಸ್ತೂರಿ ಮೇಥಿ ಹಾಕಿದರೆ ಅಂತ. ಕ್ರೀಮು ಗೀಮು ಏನೂ ಹಾಕ್ತಾಯಿಲ್ಲ ನಾನು, ಏನು ಯೂಸ್ ಮಾಡ್ತಾಯಿಲ್ಲ ಕ್ರೀಮೆಲ್ಲ. ಬೇಕು ಅಂದರೆ ಕ್ರೀಮ್ ಹಾಕ್ಕೋಬೋದು. ಇಷ್ಟೆಲ್ಲ ಕುದ್ದಾಗಿ ಮೇಲೆ ನೋಡಿರಿ, ಇದು ಎಲ್ಲ ಇದಾದ ಮೇಲೆ ಒಂದು ಸ್ವಲ್ಪ ಪನ್ನೀರು ಹಾಕ್ತಿದ್ದೀನಿ. ನೋಡ್ಕೊಂಡು ತಗೊಂಬರ್ರಿ ಪನ್ನೀರು, ಒಂದೊಂದು ಚೆನ್ನಾಗಿರ್ತಾವೆ, ಒಂದೊಂದು ಚೆನ್ನಾಗಿರಲ್ಲ. ಅದ್ರಾಗ ನೋಡಿ ತಗೋಬೇಕು ಪನ್ನೀರ. ಈ ಥರ ಎಲ್ಲ ಕುದ್ದಾಗಿ ಮೇಲೆ ಒಂದು 5 ನಿಮಿಷ ಕುದಿಸ್ಬೇಕು. ಎಲ್ಲ ಇದಾಗೋ ಮಟ್ಟ, ಫ್ಲೇವರು ಇದಾಗೋ ಮಟ್ಟ ಒಂದು ಸ್ವಲ್ಪ ಹೊತ್ತು. ಬೇಕಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅಂತ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ. ಒಂದು ನಿಮಿಷ ಕುದಿಸಿ ತಟ್ಟೆ ಮುಚ್ಚಿದ್ರೆ ಇದಾಗುತ್ತೆ ಅಂತ ಒಂದು 5 ನಿಮಿಷ ಕುದಿಸಿದ್ರೆ ಈಗೆಲ್ಲ ರೆಡಿ ಆಗೈತೆ ನೋಡಿರಿ. ಸಾಕಿಷ್ಟು ಬೆಂದಿರೋದು ಅಂತ ಭಾಳ ಚೆನ್ನಾಗಾಗೈತಿ ನೋಡಿರಿ. ಈ ಥರ ಕಲರು ಎಷ್ಟು ಚೆನ್ನಾಗಿ ಬಂದಿದೆ, ಭಾಳ ರುಚಿ ಆಕತಿ. ಚಪಾತಿಗೆ, ರೊಟ್ಟಿಗೆ, ರೋಟಿ ಆ ಥರ ಮಾಡ್ಕೋಬೋದು, ರುಚಿ ಆಕತಿ. ಈ ಥರ ಚಪಾತಿಗೆ ಮಾಡಿದ್ದೀವಿ ನೋಡಿರಿ. ಹೇಗಾಗೈತೆ ಅಂತ ಮಾಡಿ ಕಮೆಂಟ್ ಮಾಡಿರಿ. Thank you.